ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಅರ್ಜುನ್ ಬಂದು ಜೆ ಪಿ ಹತ್ರ ಮಾತಾಡೋಕೆ ಟ್ರೈ ಮಾಡ್ತಿದ್ದಾರೆ. ದಯವಿಟ್ಟು ಅಪ್ಪ, ನೀವು ಅನ್ಕೊಂಡಾಗೆ ನಾನು ಮದುವೆ ಆಗಿದ್ದಲ್ಲ, ನಿಜವಾಗ್ಲೂ ನಾನು ಒಬ್ಬಳು ಹುಡುಗಿನ ಪ್ರೀತಿ ಮಾಡ್ತಿದ್ದೆ ಅಂತ ಹೇಳಿದ್ದಲ್ವ, ಅದೇ ಹುಡುಗಿನ ನಾನು ಪ್ರೀತಿ ಮಾಡ್ತಾ ಇದ್ದಿದ್ದು ಭಾರ್ಗವಿ ಅವರನ್ನು. ನಿಜವಾಗ್ಲೂ ನಾನು ಅವ್ರನ್ನ ಯಾವುದೇ ರೀತಿ ಟ್ರ್ಯಾಪ್ ಮಾಡಿ ನಿಮಗೋಸ್ಕರ ಮದುವೆ ಆಗಿ ಬಂದಿರುವುದಲ್ಲ, ನಿಜವಾಗ್ಲೂ ಕೂಡ ನಾನು ಅವ್ರನ್ನ ಪ್ರೀತಿ ಮಾಡಿ ಮದುವೆ ಆಗಿ ಬಂದಿರುವುದು. ದಯವಿಟ್ಟು ನೀವು ತಪ್ಪು ತಿಳ್ಕೊಂಡಿದ್ರ, ದಯವಿಟ್ಟು ಇದೇ ರೀತಿ ಭಾರ್ಗವಿ ಕೂಡ ತಪ್ಪು ತಿಳ್ಕೊಂಡಿದ್ದಾಳೆ, ದಯವಿಟ್ಟು ನೀವು ಅವ್ರ ಹತ್ರ ಮಾತಾಡಿದ್ರೆ ನನ್ನ ಸಂಸಾರ ಸರಿ ಹೋಗುತ್ತೆ ಅಂತ ಇಲ್ಲಿ ಅರ್ಜುನ್ ಜೆ ಪಿ ಪಾಟೀಲ್ ಹತ್ರ ಹೇಳ್ತಾರೆ. ಇದರಿಂದಾಗಿ ಜೆ ಪಿ ಪಾಟೀಲ್ ಸಿಡಿದೇ ಹೇಳ್ತಾರೆ, ಏನು ಅನ್ಕೊಂಡಿದ್ಯಾ ನೀನು, ನಿನ್ನ ಸಂಸಾರ ಸರಿ ಮಾಡೋಕ ನಾನಿರೋದು, ನನ್ನ ಶತ್ರುನ ಮದುವೆ ಆಗಿ ಬಂದಿದ್ಯಾ ನೀನು, ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನಾನು ನಿನ್ನ ಸಂಸಾರ ಪಡಿ ಸರಿಪಡಿಸೋದಲ್ಲ, ಖಂಡಿತವಾಗ್ಲೂ ನಿನ್ನ ಸಂಸಾರ ಸರಿ ಆಗಲೇಬಾರ್ದು ಅಂತ ಹೇಳ್ತಾರೆ. ನಿನ್ನ ಲೈಫಲ್ಲಿ ಚೆನ್ನಾಗಿರ್ಬೇಕು ಅನ್ನೋದಿದ್ದರೆ ವಂದನಾನ ಮದುವೆ ಆಗಿದ್ದಿದ್ರೆ ಚೆನ್ನಾಗೇ ಇರ್ತದೆ ಅಂತ ಕೂಡ ಜೆ ಪಿ ಪಾಟೀಲ್ ಹೇಳ್ತಾರೆ. ಈಗ ನೀನು ನಿನ್ನ ಹೆಂಡತಿ ಪರವಾಗಿ ಬಂದು ನನ್ನ ಹತ್ರ ಮಾತಾಡ್ತಿದ್ಯಾ, ಅವಳು ಗಂಡನಾಗಿ ಬಂದು ಮಾತಾಡ್ತಿದ್ಯಾ, ಇನ್ನು ಮುಂದೆ ಈ ರೀತಿ ಪ್ರಯತ್ನ ಎಲ್ಲ ಮಾಡಬೇಡ. ಏನಾದರೂ ಮಾತಾಡೋದಿದ್ರೆ ಜಿ ಪಿ ಪಾಟೀಲ್ ಮಗನಾಗಿ ಬಂದು ಮಾತಾಡಬೇಕೇ ಹೊರತು ಭಾರ್ಗವಿ ಗಂಡನಾಗಿ ಅಲ್ಲ ಅಂತ ಎಚ್ಚರಿಕೆಯನ್ನ ಕೊಡ್ತಾರೆ. ತದನಂತರ ಆತ ಕಡೆ ಮನೆ ಒರೆಸ್ತಿರ್ತಕ್ಕಂಥ ಭಾರ್ಗವಿಯನ್ನ ನಿಜವಾಗ್ಲೂ ಕೆಣಕಿ ಛೇಡಿಸ್ತಿದ್ದಾರೆ ನಿರ್ಮಲಾ ಪಾಟೀಲ್ ಹಾಗೆ ಸಾಕ್ಷಿ ಇಬ್ರು ಕೂಡ. ಇಲ್ಲಿ ಬೇಕು ಬೇಕು ಅಂತಾನೆ ಸಿಪ್ಪೆ ಬಿಸಾಡೋದು, ಅಲ್ಲಿ ಬಂದು ಒರ್ಸು ಅಂತ ಹೇಳೋದು. ನಿಜವಾಗ್ಲೂ ಅವರನ್ನ ನೋಡಿದೆ ಕೆಂಡಾಮಂಡಲ ಆಗ್ತಿರೋ ಭಾರ್ಗವಿ ಅಲ್ಲೇ ನಿಜವಾಗ್ಲೂ ದಿಟ್ಟ ಕಣ್ಣಿನಿಂದ ದಿಟ್ಟಿರಿಸಿ ನೋಡ್ತಿದ್ದಾಳೆ. ನಿಜವಾಗ್ಲೂ ಯಾಕೆ ರೀತಿ ನೋಡ್ತಿದ್ಯಾ ಅಂತ ಕೂಡ ನಿರ್ಮಲಾ ಪಾಟೀಲ್ ಮತ್ತೆ ಸಾಕ್ಷಿ ಕೇಳಿದಾಗ ಪೊರ್ಕೆನ ಇಟ್ಕೊಂಡು ನಿಂತಿದ್ದ ನಿಜವಾಗ್ಲೂ ಒಂದು ಕ್ಷಣಕ್ಕೆ ಬೆದ್ರೋಗ್ಬಿಡ್ತಾರೆ ಸಾಕ್ಷಿ ಮತ್ತೆ ನಿರ್ಮಲಾ. ತದನಂತರ ಇಲ್ಲಿ ಭಾರ್ಗವಿ ತನ್ನ ಕೆಲಸ ಮಾಡಿಕೊಂಡು ಹೋಗ್ತಾಳೆ. ನಂತರ ಇಲ್ಲಿ ಜೆ ಪಿ ಪಾಟೀಲ್ ಬರ್ತಾರೆ. ನೋಡಿದ್ಯಾ ನಿನ್ನ ಅವಸ್ಥೆ ಯಾವ ರೀತಿ ಬಂತು, ನನ್ನ ಮಗ ನಿನ್ನನ್ನು ಯಾವ ಅವಸ್ಥೆಗೆ ತಂದು ನಿಂತ್ಬಿಟ್ಟ ನೋಡು, ಮನೆ ಕೆಲಸ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡು ಇಲ್ಲಿ ಬಿದ್ದಿರಬೇಕು, ಇನ್ನು ಮುಂದೆನಾದರೂ ಬುದ್ಧಿ ಕಲಿ. ಒಂದು ಹೆಣ್ಮಕ್ಳಾದವರು ಅಪ್ಪನ ಮನೇಲಿ ಕೆಲಸ ಮಾಡಬೇಕು, ಗಂಡನ ಮನೇಲೂ ಕೂಡ ಬಂದು ಕೆಲಸ ಮಾಡಬೇಕು, ಅವ್ರ ಸಂಸಾರನ ನೋಡ್ಕೊಂಡು ಸುಮ್ಮನೆ ಇರಬೇಕೇ ಹೊರತು ಅದನ್ನು ಬಿಟ್ಟು ನಾನು ಆ ನ್ಯಾಯ ಕೊಡಿಸ್ತೀನಿ ಈ ನ್ಯಾಯ ಕೊಡಿಸ್ತೀನಿ ಅನ್ನೋದೆಲ್ಲ ಇನ್ನು ಮುಂದೆ ಮನೇಲೇ ಈ ರೀತಿ ಬಿದ್ದಿರು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇದರಿಂದಾಗಿ ಭಾರ್ಗವಿ ಕೆಂಡಾಮಂಡಲ ಆಗ್ತಿದ್ದಾಳೆ.